ನಮ್ಮ ನೇಕಾರ ಜನಾಂಗದ ಮೂಲ ಪುರುಷರು ಇವರು. ಆ ರಾಮನಾಥ ದೇವರಿಗೆ ರಾಮನಾಥ ಮತ್ತು ರಾಮನಾಥ ಅವರಂತಕ್ಕಂಥ ಮ- ಮ- ಮಗ ಇವರು. ಇವರು ಬಸವಣ್ಣನವ್ರಿಗಿಂತ ಬ- ಹಿಂದೆ ಹಿಂದೆ ಅಂದ್ರೆ ಹನ್ನೆರಡನೇ ಶತಮಾನ, ಬಸವಣ್ಣನವರು ಹದಿಮೂರನೇ ಶತಮಾನ ಬರ್ತಾರೆ. ಬಸವಣ್ಣನಿಗಿಂತೂ ಆ, ಒ- ಒಂದು ನೂರು ವರ್ಷಗಳ ಹಿಂದೆ ಆ, ಇದ್ದಂತಹ ಮಹಾನ್ ಪುರುಷರು ಇವರು. ಆ, ಬ- ಬ- ಕರ್ನಾಟಕದ ಮೊದಲನೇ ಆ, ವಚನಕಾರರು ಅಂತ ಸಹ ಹೇಳ್ಬೋದು. ಇವರು ನೇ ನೇ- ನೇಕಾರ ಜ- ಜನಾಂಗದ ಮೂಲ ಪುರುಷ. ಸೊ ಇವರು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ನಮ್ಮ ನಮ್ಮ ದೇವರ ದಾಸಿಮಯ್ಯವರ ಜಯಂತಿಯನ್ನು ನಾವು ಪ್ರತಿ ಇಡೀ ನಮ್ಮ ರಾಜ್ಯದಲ್ಲಿ ಆ, ಪ್ರತಿ ತಾಲೂಕು ಕ- ಕ- ಕಚೇರಿಗಳಲ್ಲಿ ಮತ್ತೆ ಎಲ್ಲ ಆಯಾ ಜಿಲ್ಲಾ ಕ- ಕಚೇರಿಗಳಲ್ಲಿ ಮತ್ತು ಆ, ರಾಜ್ಯದಲ್ಲಿ ಕೂಡ, ರಾಜ್ಯ ಮಟ್ಟದಲ್ಲೂ ಸಹ ನಮ್ಮ ನೇಕ ದೇವರ ದಾಸಿಮಯ್ಯವರ ಜಯಂತಿಯನ್ನ ಆ, ಆಚರಿಸ್ತಾ ಇದ್ದೀವಿ. ಬಂಧುಗಳಿಗೂ ದೇವರ ದಾಸಿಮಯ್ಯನವರ ಜಯಂತ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಬ ತಾಲೂಕು ಆಡಳಿತ ಮ- ವತಿಯಿಂದ ಆ, ದೇವರ ದಾಸಿಮಯ್ಯ ಜಯ ಸ- ಸಮಾರಂಭವನ್ನು ಈ ಸರಳ ರೀತಿಯಲ್ಲಿ ಇವತ್ತು ಇಲ್ಲಿ ಆಚರಿಸ್ತಾ ಇದ್ದೀವಿ. ಎಲ್ಲ ಕುಲಬಾಂಧವರು ಡಿಸ್ಟಿಕ್ ಹೆಡ್ ಕ್ವಾರ್ಟರ್ನಲ್ಲಿ ಕೋಲಾರ ಚೆನ್ನ ರಂಗಯ್ಯ ಚಂದ್ರಮಂದಿರದಲ್ಲಿ ಎಲ್ಲ ಜಿಲ್ಲೆಯ ಎಲ್ಲ ನಾಯಕರು, ಮ- ಜ- ಚುನಾಯಿತ ಪ್ರತಿನಿಧಿಗಳು, ಶಾಸಕರು, ಮಾನ್ಯ ಮುಖ್ಯಮಂತ್ರಿ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸಹ ಆಗಮಿಸ್ತಾ ಇದ್ದಾರೆ. ಹನ್ನೊಂದು ಗಂಟೆಗೆ ಅಲ್ಲಿ ಇರೋದ್ರಿಂದ ಇವತ್ತು ಇಲ್ಲಿ ಸಿಂಪಲ್ ಆಗಿ ಮಾಡ್ತಾ ಇದ್ದೀವಿ. ಎಲ್ಲರೂ ಅಲ್ಲಿ ನಮ್ಮ ಕುಲಬಾಂಧವರೆಲ್ಲ ಅಲ್ಲಿ ಸೇರಿದ್ದಾರೆ. ಸೊ ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಎಲ್ಲರ ಪರವಾಗಿ ನಾನು ವಂದನೆಗಳನ್ನ ಸಲ್ಲಿಸ್ತೀನಿ. ಅದೇ ರೀತಿ ಈ ನಮ್ಮ ಆ, ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದಂಥ ನಮ್ಮ ಆ, ತಾಲೂಕು ಆಫೀಸಿನ ಸಿಬ್ಬಂದಿ, ಎಲ್ಲ ಸಿಬ್ಬಂದಿ ವರ್ಗದವರಿಗೂ ವ- ವಂದನೆಗಳನ್ನು.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ ಎಸ್ಎಸ್ ನ್ಯೂಸ್ ಕನ್ನಡ.